ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವಾಗ ಈ ಗಂಗಮ್ಮ ಏನು ಗಂಗಾ ಪೂಜೆ ಮಾಡ್ತೀವೋ ಅಲ್ಲಿಂದ ಅರಶಿನ ಕಲಿಸ್ಕೊಂಡು ಹೋಗಿ ಅರಶಿನ ಶಾಸ್ತ್ರ ಸ್ಟಾರ್ಟ್ ಆಗುತ್ತೆ. ಇವಾಗ ಎಲ್ಲರೂ ಅರಶಿನ ಕುಂಕುಮ ತೊಗೊಂಡು ಅದು ಮಡ್ಲಕ್ಕಿ ಎಲ್ಲ ತುಂಬಿಸ್ಕೊಂಡು ಹೋಗ್ತಾ ದಾರಿಯಲ್ಲಿ ದೃಷ್ಟಿ ಎಲ್ಲ ತೆಗೆಸ್ಕೊಂಡು ಅರಶಿನ ಎತ್ಕೊಂಡು ಹೋಗ್ತೀವಿ. ಏನು ಆ ಹುಡುಗಿಗೆ ತಾಳಿ, ಹಣೆಬೊಟ್ಟು ಏನೇನು ತಂದಿರ್ತೀವೋ ಅದೆಲ್ಲ ಇಟ್ಟು ಗಂಗಾ ಪೂಜೆಯಲ್ಲಿ ಪೂಜೆ ಮಾಡಿ ಎತ್ಕೊಂಡು ಹೋಗಿರ್ತೀವಿ. ಇವಾಗ ಇಲ್ಲಿ ಏನು ಹಳದಿ ಶಾಸ್ತ್ರಕ್ಕೆ ಕೂರಿಸ್ಬಿಟ್ಟು ಶಾಸ್ತ್ರ ಮಾಡೋಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ರು. ಇವಾಗ ಕೂರಿಸಿದ್ದಾರೆ ನೋಡಿ. ಕೂರಿಸ್ಬಿಟ್ಟು ಕಂಕಣ ಎಲ್ಲ ಕಟ್ಬಿಟ್ಟು, ಕಂಕಣ ಯಾರು ನೋಡಬಾರ್ದಂತ ಅದ್ರ ಮೇಲೆ ಹಳದಿ ಬಟ್ಟೆಯನ್ನು ಸುತ್ತಾರೆ. ವೈಟ್ ಬಟ್ಟೆನೇ ಹಳದಿ, ಏನು ಹಳದಿ, ನಾವು ಹಳದಿ ಅಲ್ಲೇ ಕಲ್ಸ್ಕೊಂಬಂದಿರ್ತೀವಲ್ಲ ಅದ್ರಲ್ಲಿ ಅದ್ಬಿಟ್ಟು ಇಬ್ರಿಗೂ ಕಟ್ತಾಯಿದ್ದೀವಿ. ಕಂಕಣ ಎಲ್ಲ ಕಟ್ಬಿಟ್ಟು ಅದ್ರ ಮೇಲೆ ಇದು ಬಟ್ಟೆನ ಕಟ್ಟೋದು. ಕಟ್ಬಿಟ್ಟು ಇಲ್ಲಿಂದ ಹಳದಿ ಶಾಸ್ತ್ರ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಕಡೆ ಹೆಂಗೋ ಗೊತ್ತಿಲ್ಲ, ನಿಮ್ಮ ಕಡೆ ಹಿಂಗೇನಾ ಅಂತ ಕಮೆಂಟ್ ಮಾಡಿ. ನಮ್ಮ ಕಡೆ ಹಿಂಗೆ. ನಮ್ಮ ಮದುವೆ ವೀಡಿಯೋನು ಐತೆ, ಬೇಕು ಅಂದರೆ ಆ ವಿಡಿಯೋನೂ ಹಾಕ್ತೀನಿ, ಕಮೆಂಟ್ ಮೂಲಕ ತಿಳಿಸಿ. ಜಾಸ್ತಿ ಜನ ಕೇಳಿದರೆ ಹಾಕ್ತೀನಿ, ಇಲ್ಲಾಂದ್ರೆ ಇಲ್ಲ. ನೋಡಿ, ಇಬ್ರಿಗೂ ಕಂಕಣ ಕಟ್ಟಿ ಇದಾಯಿತು. ಇವಾಗ ಅವರಿಬ್ರಿಗೂ ಅರಶಿನ ಹಚ್ಚುತ್ತಾರೆ. ಫಸ್ಟು ಹಿರಿಯರು ಹಚ್ಚುತ್ತಾರೆ, ಅಂದರೆ ಮನೆಗೆ ದೊಡ್ಡವರು ಅಂತ ಇರ್ತಾರಲ್ಲ ಯಜಮಾನ್ರು, ಅವರೆಲ್ಲ ಹಚ್ಚುತ್ತಾರೆ. ಅವ್ರು ಹಚ್ಚಾದ್ಮೇಲೆ ನಾವೆಲ್ಲ ಹೋಗಿ ಹಚ್ಚಬೇಕು. ಇವಾಗ ಅದು ಬಳೆಗೆ ಅತ್ತ ಕಟ್ಟಿದಾರಲ್ಲ, ಹಿಂದೆ ಅಂದ್ಕೊಳಕ್ಕೆ ಟೈಟು, ಮುಂದ್ಗಡೆ ಬಳೆ ಮೇಲೆ ಕಟ್ಟಿರೋದ್ರಿಂದ ಹಿಂದಕ್ಕೆ ಎಳ್ಕೊತಾ ಇದ್ಲು, ಯಾಕೆ ಅಂತ ಕೇಳ್ತಾಯಿದ್ರು ಅಷ್ಟೇ. ನನಗೆ ತುಂಬ ಇಷ್ಟ ಆಗಿದೆ ಅಂದರೆ ಮದುವೆ ಹುಡುಗಿ ಹೇರ್ ಇದೆಯಲ್ಲ, ಫುಲ್ಲು ದಪ್ಪ ಇದೆ, ಬ್ಲಾಕ್ ಇದೆ, ತುಂಬ ಚೆನ್ನಾಗಿದೆ. ಅಂದರೆ ಹೇರಂತೂ ತುಂಬ ಇಷ್ಟ ಆಯಿತು ನನಗೆ. ಅದು ಟ್ರೂ ಅಂದರೆ ನಿಜವಾದ ಹೇರು. ನಾನು ಫಸ್ಟಿಗೆ ಹೋದ ವಿಡಿಯೋದಲ್ಲಿ ನೋಡಿರ್ಬೋದು. ಹೋದ ತಕ್ಷಣ ನಾನು ಇದೇನು ಆರ್ಟಿಫಿಷಿಯಲ್ ಅಂದ್ಕೊಂಡೆ, ಅದು ಆರ್ಟಿಫಿಷಿಯಲ್ ಅಲ್ಲ, ನಿಜವಾದ ಹೇರು. ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಯಾವಾಗ ನಾವು ಹೋದರೆ ಕೇಳಿಬಿಟ್ಟು ವೀಡಿಯೋ ಮಾಡ್ತೀನಿ. ಇವಾಗ ಒಬ್ಬರೇ ಆಗಿ ಬಂದು ಎಲ್ಲರೂ ಅರಶಿನ ಹಚ್ಚುತ್ತಾ ಇದ್ದೀವಿ. ಈ ಅರಶಿನ ಹಚ್ಚಿದ ಮೇಲೆ ಆ ಲುಕ್ಕೇ ಚೇಂಜ್ ಆಗಿಬಿಡುತ್ತೆ. ಏನೇ ಅವರು ಬ್ಲ್ಯಾಕ್ ಇದ್ದರು, ಏನೇ ವೈಟ್ ಇದ್ದರು, ಏನೋ ಒಂಥರ. ನೋಡಿ, ಇವಾಗ ನಮ್ಮ ಮನೆಯವ್ರ ಮುಂದ್ಗಡೆ, ನಾನು ಹಿಂದ್ಗಡೆ, ಇಬ್ಬರು ಒಂದೇ ಸರಿ ಅರಶಿನ ಹಚ್ಚುತ್ತಾ ಇದ್ದೀವಿ. ಹಚ್ಬಿಟ್ಟು ಹಂಗೆ ನಾವು ಜೋಡಿ ಜೋಡಿ ಇದ್ದರು ಜೋಡಿ ಜೋಡಿ ಹಚ್ಚಿ ಬರ್ತೀವಿ, ಒಬ್ಬೊಬ್ರು ಇದ್ದರು ಒಬ್ಬೊಬ್ರು ಹೋಗಿ ಹಚ್ಚಿ ಬರ್ತಾರೆ. ನೋಡಿ, ನಾನು ಏನೂ ರೆಡಿಯಾಗಿಲ್ಲ, ಅದೇ ಸೀರೆಯಲ್ಲಿದ್ದೀನಿ, ಇನ್ನೂ ಸ್ನಾನ ಏನೂ ಮಾಡ್ಕೊಂಡಿಲ್ಲ. ಇವಾಗ ಅಂದರೆ ಹಚ್ಚಿ ಬರೋವಾಗ ಹಚ್ಬಿಡ್ತಾರೆ ಅರಶಿನ ಎಲ್ಲ, ಆದ್ದರಿಂದ ನಾನು ಹಚ್ಚೋಕ್ಕೆ ಹೋಗಿಲ್ಲ.
ಸಾರಿ, ಸ್ನಾನ ಮಾಡೋಕ್ಕೆ ಹೋಗಿಲ್ಲ. ಇವಾಗ ಇವರು ಈ ಮುಹೂರ್ತಕ್ಕೆ ರೆಡಿ ಆಗೋಷ್ಟರಲ್ಲಿ ನೋಡಿ ಮುಹೂರ್ತ ಆಗ್ತಾಯಿದೆ. ತಾಳಿ ಕಟ್ಟಿದ್ದಾಯಿತು. ನಾನು ಈ ವಿಡಿಯೋ ಮಾಡೋವಾಗ ಇರಲಿಲ್ಲ, ನಾನು ರೆಡಿ ಆಗೋಣ ಅಂತ ನಾನು ಹೋಗಿದ್ದೆ. ಬರೋಷ್ಟರಲ್ಲಿ ಮುಹೂರ್ತನೇ ಆಗಿಬಿಟ್ಟಿತ್ತು. ಇನ್ನೇನು ಹಾಲು ಬಿಡೋ ಶಾಸ್ತ್ರ ಇತ್ತು, ಆ ಶಾಸ್ತ್ರಕ್ಕೆ ಜಾಯಿನ್ ಆದೆ ಬಂದು. ತಾಳಿ ಕಟ್ಟೋವಾಗ ಎಲ್ಲರೂ ಅಳ್ತಾರಲ್ಲ, ಅದೇ ಥರ ಹುಡುಗಿ ಅಳ್ತಾಯಿದ್ಲು, ಅವ್ರು ಸಮಾಧಾನ ಮಾಡಿ ಕಟ್ತಾಯಿದ್ರು. ಅಂದರೆ ಏನೋ ಒಂಥರ ಅಲ್ಲಿವರೆಗೂ ಖುಷಿ ಇರುತ್ತೆ, ಏನೋ ಮದುವೆ ಅಂದರೆ ಖುಷಿ ಇರುತ್ತೆ, ಎಂಜಾಯ್ ಮಾಡ್ಕೊತ ಇರ್ತೀವಿ. ಯಾವಾಗ ತಾಳಿ ಕಟ್ತಾರೋ ಆ ಮೂಮೆಂಟಲ್ಲೇ ಫುಲ್ಲು ದುಃಖ ಬಂದುಬಿಡುತ್ತೆ ಹೆಣ್ಮಕ್ಳಿಗೆ. ಅಯ್ಯೋ ಆಗೋಯ್ತು, ಇನ್ಮೇಲೆ ನಾನು ಬೇರೆಯವಳು ಅನ್ನೋ ಫೀಲ್ ಬಂದುಬಿಡುತ್ತೆ. ತಾಳಿ ಕಟ್ಟೋಕ್ಕೂ ಮುಂಚೆ ಎಲ್ಲ ಶಾಸ್ತ್ರಗಳನ್ನ ನಾವು ಎಂಜಾಯ್ ಮಾಡ್ತಾ ಅದನ್ನ ಶಾಸ್ತ್ರನ ನಾವು ಇರ್ತೀವಿ. ಆ ತಾಳಿ ಕಟ್ಟಿದ ತಕ್ಷಣವೇ ಫುಲ್ಲು ದುಃಖ ಸ್ಟಾರ್ಟ್ ಆಗೋದು. ಆ ಮೂಮೆಂಟ್ ಪಾಸ್ ಆದಮೇಲೆ ಮತ್ತೆ ಮರಿತೀವಿ. ಮತ್ತೆ ಹೋಗುವಾಗ ಇದು ಹಾಲೆಲ್ಲ ಬಿಟ್ಟಾದಮೇಲೆ ಲಾಸ್ಟಿಗೆ ಇಬ್ಬರು ಕೈಯಲ್ಲಿ ಏನೋ ಒಳ್ಳೆಗಳು ಏನೋ ಹಾಕ್ಬಿಟ್ಟು ಅದೊಂದು ಆಟ ಆಡಿಸ್ತಾರೆ. ಚೆನ್ನಾಗಿರುತ್ತೆ ಈ ಥರ ಆಟನೂ. ಅಂದರೆ ಮನೆ ತಾಗಿ ಮಾಡೋ ಶಾಸ್ತ್ರಗಳೇ ಒಂಥರ ಇರುತ್ತೆ. ಛತ್ರದಲ್ಲಿ ನನಗೆ ಇಷ್ಟ ಆಗಲ್ಲ, ಮನೆ ಹತ್ರ ಮಾಡೋ ಶಾಸ್ತ್ರಗಳು ತುಂಬ ಚೆನ್ನಾಗಿರುತ್ತೆ. ಜೋಕು ಆಗಲಿ ಫನ್ ಆಗಲಿ ಚೆನ್ನಾಗಿರುತ್ತೆ. ಆದ್ದರಿಂದ ನಾನು ಯಾವಾಗಲೂ ಮನೆ ಹತ್ರ ಮಾಡೋ ಶಾಸ್ತ್ರಗಳೇ ತುಂಬ ಇಷ್ಟಪಡ್ತೀನಿ. ನೋಡಿ ಹೆಂಗೆ ಕಿತ್ತಾಡ್ತಾ ಇರ್ತಾರೆ. ನಾವಂತೂ ನಮ್ಮ ಮದುವೆಲಿ ನಾನು ನಮ್ಮ ಮನೆಯವರಂತೂ ಫುಲ್ಲು ಈ ಶಾಸ್ತ್ರ ಮಾಡೋವಾಗ ಫುಲ್ಲು ಒಬ್ರ ಕೈ ಒಬ್ರು ಹಿಚ್ಕಂತ ಅದು ಹುಡುಕ್ತಾ ಇದ್ವಿ. ಆ ಥರ ಜಗಳ ಹೊಡ್ಬಿಟ್ಟಿದ್ದೀವಿ. ಬೇಕಂದ್ರೆ ಆ ವಿಡಿಯೋನ ಮುಂದೆ ಹಾಕ್ತೀನಿ ಯಾರಾದರೂ ಕೇಳಿದಾಗ. ನೋಡಿ ಇವಾಗ ಅಂದರೆ ಯಾರು ಚುರುಕಿದ್ದಾರೆ ಯಾರು ಸ್ಲೋ ಅಂತ ಅದರಿಂದ ಕಂಡುಹಿಡಿತಾರಂತೆ ಅಷ್ಟೇ, ಇನ್ನೇನಿಲ್ಲ. ಇವಾಗ ಅದೆಲ್ಲ ಆಯಿತು. ಅರುಂಧತಿ ನಕ್ಷತ್ರ ನೋಡೋಕ್ಕಂತ ಕರ್ಕೊಬಂದಿದ್ದಾರೆ. ಅರುಂಧತಿ ನಕ್ಷತ್ರ ನೋಡೋಕ್ಕೆ ಫಸ್ಟ್ ಸುಳ್ಳು ಗಂಡನಿಂದ ಹೆಂಡ್ತಿ ಕಲಿಯೋದೇ ಇದು. ಎಲ್ಲ ಗಂಡಂದರು ಹೇಳಿದ ಮಾತನ್ನ ಫಸ್ಟ್ ಹೆಂಡ್ತಿ ಇವಾಗಲೇ ಫಸ್ಟ್ ಕೇಳೋದು. ಅವ್ರೇನೇ ಹೇಳಲಿ ಹ್ಞೂ ಹ್ಞೂ ಅಂದ್ಕೊಂಡು. ಇದಾಗಲೇ 9 ಗಂಟೆಗೆ ಯಾವ ಅರುಂಧತಿ ನಕ್ಷತ್ರ ಕಾಣುತ್ತೆ ಇಲ್ಲಿ, ಅಲ್ಲಿ ಕಾಣಿಸ್ತಾ ಇದೆಯಾ ಅಂದರೆ ಹ್ಞೂ ಹ್ಞೂ ಅಂತಿದ್ದಾಳೆ ಆ ಹುಡುಗಿ. ಕಾಣಿಸ್ತಾ ಇದೆಯಾ ನೋಡು ನೋಡು ಅಂತಿದ್ದಾನೆ ಆ ಹುಡುಗ, ಹ್ಞೂ ಹ್ಞೂ ಅಂತ ಇದ್ದಾರೆ. ಎಲ್ಲರೂ ಅಷ್ಟೇ, ಎಲ್ಲರೂ ನೋಡೋವಾಗ ಕಾಣಿಸ್ತಾ ಅಂದರೆ ಹ್ಞೂ ಅನ್ಬೇಕು, ಏನು ಮಾಡೋಕ್ಕಾಗಲ್ಲ. ಫಸ್ಟ್ನೇ ಸುಳ್ಳೆ ಅಲ್ಲಿಂದ ಗಂಡ ಏನೇ ಹೇಳಲಿ ಏನೇ ತಪ್ಪು ಮಾಡಲಿ ಅಲ್ಲಿಂದ ಅಡ್ಜಸ್ಟ್ ಮಾಡಿಕೊಂಡು ನಡೀತಾ ಹೋಗೋಣ ಅಂತ ಅಲ್ಲೇ ಫಸ್ಟ್ನೇ ಸುಳ್ಳು ಸ್ಟಾರ್ಟ್ ಮಾಡ್ತಾರೆ. ಅವಳಿಗೆ ಹ್ಞೂ ಅಂತಿದ್ದಾಳೆ. ಅದನ್ನೇ ಫನ್ನಾಗಿ ತಗೊಂಡು ನಗ್ತಾ ಇದ್ದಾರೆ ಎಲ್ಲರೂ ಅಷ್ಟೇ. ಇವ್ರ ಜೊತೆಗೆ ಇನ್ನೊಂದು ಜೋಡಿ ಜಾಯ್ನ್ ಆಗಿ ಡ್ಯಾನ್ಸ್ ಮಾಡ್ತಾರೆ. ಆ ವಿಡಿಯೋನೂ ಶೇರ್ ಮಾಡ್ತೀನಿ, ಆ ಡ್ಯಾನ್ಸಿಂಗ್ ವಿಡಿಯೋ ನೋಡ್ಕೊಂಡು ಬನ್ನಿ. ಆಮೇಲೆ ಸಿಗ್ತೀನಿ, ಬಾಯ್.
ಇನ್ನೊಂದು ಜೋಡಿ ಯಾವುದಪ್ಪ ಅಂದ್ಕೊಂಡ್ರೆ, ಇನ್ನೊಂದು ಜೋಡಿ ಅವತ್ತು ಆ್ಯನಿವರ್ಸರಿ ಅಂತೆ ಅವರಿಬ್ಬರದು, ಅದಕ್ಕೆ ಅವರು ಜೊತೆಗೆ ಡ್ಯಾನ್ಸ್ ಮಾಡಿದರು. ಇವಾಗ ಅರುಂಧತಿ ನಕ್ಷತ್ರ ಎಲ್ಲ ತೋರಿಸ್ಬಿಟ್ಟು ಇನ್ನೊಂದು ಸರಿ ಅದು ಚೆನ್ನಾಗಿ ಬಂದಿಲ್ಲ ಅಂತ ಇವಾಗ ಪೂಜೆ ಕಂಟಿನ್ಯೂ ತೋರಿಸ್ತಾ ಇದ್ದೀನಿ. ಅಲ್ಲೇ ಇದು ಕಳಶ ಬೆಳಗೋದು ಅವಾಗಲೇ ಸ್ಕಿಪ್ ಮಾಡಿದ್ದೆ, ಅದು ಆ್ಯಡ್ ಮಾಡಿದ್ದೀನಿ. ಇವಾಗ ಮದುವೆ ಎಲ್ಲ ಆದ ತಕ್ಷಣ ಊಟ ಮಾಡಿ ಹೊರಡೋದೆ. ಇವಾಗ ಎಲ್ಲರೂ ನಿಂತ್ಕೊಂಡು ಫೋಸ್ ತಗೊಂಡವ್ರು ಫೋಸ್ ತಗೊಂಡು ಎಲ್ಲ. ಇದು ಆಗಲೇ ಆ್ಯಡ್ ಮಾಡಿದ್ದೆ, ಇಲ್ಲ ಅಂತಲ್ಲ. ಅಂದರೆ ಕಳಶ ತೋರಿಸೋದು ಫನ್ ಆಗಿರೋದು ಸ್ಕಿಪ್ ಮಾಡಿಬಿಟ್ಟಿದ್ದೆ, ಅದಕ್ಕೆ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಥರ ಫನ್ನಾಗಿ ಹಳ್ಳಿ ಸೈಡಲ್ಲಿ ಮದುವೆ ಮಾಡ್ತಾರಲ್ಲ. ಈ ರಿಸೆಪ್ಷನ್ದಿಲ್ವಾ ಅಂತ ಕೇಳ್ತಾ ಇರ್ಬೋದು. ನೆಕ್ಸ್ಟ್ ರಿಸೆಪ್ಷನ್ ವ್ಲಾಗ್ ಹಾಕ್ತೀನಿ ಯಾವ ಥರ ಇತ್ತು ಅಂತ. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತಿದೆಯೋ ಗೊತ್ತಿಲ್ಲ. ನನಗಂತೂ ಹಳ್ಳಿ ಸೈಡಲ್ಲಿ ಮಾಡೋ ನಾವೇನು ನಾವು ಫೋಟೋಶೂಟು ಅವೆಲ್ಲ ಮಾಡಿಸ್ತೀವೋ ಅದೇ ಹಳ್ಳಿ ಕಡೆ ಶಾಸ್ತ್ರದ ಮೂಲಕ ಒಬ್ಬರೊಬ್ಬರು ಒಬ್ರಿಗೊಬ್ಬರು ಹೊಂದಾಣಿಕೆ ಆಗಲಿ ಅಂತ ಮಾಡ್ತಾರೆ. ಇಲ್ಲಿಂದ ಊಟ ಮಾಡಿಬಿಟ್ಟು ಹೊರಡ್ತೀವಿ, ಇಷ್ಟೇ ಇದ್ದಿದ್ದು. ಇಲ್ಲಿ ಫುಲ್ಲು ನೊಣ, ಆ ಊರಲ್ಲಿ ಫುಲ್ಲು ನೋಡ್ತಾ ಇರ್ಬೋದು. ಊಟ ತಿನ್ನೋಕ್ಕೆ ನೊಣಗಳು ಬಿಡ್ತಾ ಇಲ್ಲ, ಆ ಥರ ಇತ್ತು ಹಾರಾಡ್ತಾ. ಸದ್ಯಕ್ಕೆ ಏನಪ್ಪ ಅಂದರೆ ಆ ತಟ್ಟೆಗೆ ಬರ್ತಾ ಇರಲಿಲ್ಲ, ಕೆಳಗೆಲ್ಲ ಓಡಾಡೋವು ತಟ್ಟೆ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bye, thank you for watching. Next vlog ಮುಖಾಂತರ ಸಿಗೋಣ. ಬಾಯ್. ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ರಿಸೆಪ್ಷನ್ ವಿಡಿಯೋ ಬರುತ್ತೆ. ಬಾಯ್.